ಉತ್ತರ ಕರ್ನಾಟಕದ ಮಾಹಿತಿ ಹಕ್ಕು ಹೋರಾಟಗಾರ ಭೀಮಶಿ ಗಡಾದ ಹೆಸರು ಗೊತ್ತೈತಿರಲ್ಲ ನಿಮ್ಗೆ? ಯಾರು ಗೊತ್ತಿಲ್ಲ ಅಂತೀರಿ? 7 ಕೋಟಿ ಜನಸಂಖ್ಯಾಗ ಯಾವುದೇ ವಿಡಿಯೋ ಅಂದ ತಕ್ಷಣ, ಭೀಮಶಿ ಗಡಾದದ ಮಾಡಿದ ತಕ್ಷಣ ಕಾಕಾ ಏನು ಹೇಳಿದೆಯೋ ಅಂತೇಳಿ ಫೋನ್ ಮಾಡ್ತೀರಿ, ಭೀಮಶಿ ಗಡಾದ ನಂಬರ್ ಕೇಳ್ತೀರಿ. 7 ಕೋಟಿ ಜನಸಂಖ್ಯೆದಾಗ ಭೀಮಶಿ ಗಡಾದ ಇವತ್ತು ಏನು ಮತ್ತು ಗುಡುಗೆ ಎಬ್ಸ್ಯಾನ. ಯಾವ ರೀತಿ ಶಾಸಕ ಮಂತ್ರಿಗಳು ಐಷಾರಾಮಿ ಜೀವನ, ಐಷಾರಾಮಿ ವಸ್ತುಗಳ ಖರೀದಿ, ಪ್ರತಿಯೊಂದು ಸರ್ಕಾರದ ವೆಚ್ಚದಲ್ಲಿ ಭಕ್ಷ್ಯ ಭೋಜನಗಳನ್ನು ಮಾಡ್ತಾರೆ. ತೆರಿಗೆ ಹಣ ಬಡವರ ರಕ್ತ ಕುಡಿದು ಇವತ್ತು ರಾಜ್ಯಾದ್ಯಂತ ಯಾವ ರೀತಿ ಶಾಸಕ ಮಂತ್ರಿಗಳು ಬೋಗಸ ಸುಳ್ಳು ಕಳ್ಳ ಬಿಲ್ಲುಗಳನ್ನು ಹಾಕಿ ಖರ್ಚು ಹಾಕಿ ಇವತ್ತು ರಾಜ ರೋಷವಾಗಿ ಮೆರೆಯಾಕತ್ತಾರ ಅನ್ನೋದು ದಾಖಲೆ ಸಮೇತ ಬಿಡುಗಡೆ ಮಾಡ್ಯಾನ್ರಿ. ಇದೇನು ಭೀಮಶಿ ಗಡಾದ ಬಾಯಲ್ಲಿ ಹೇಳಿದ್ದಲ್ಲ, ಸರ್ಕಾರಿ ದಾಖಲೆ ಪ್ರಕಾರ ಮಾಹಿತಿ ಹಕ್ಕ ಅರ್ಜಿ ಕೊಟ್ಟ ತಕ್ಷಣ ಎರಡು ರೊಟ್ಟಿ ಕಾರ್ಬ್ಯಾಳಿ ತಿಂದ ತನ್ನ ಸೂಟ್ಕೇಸ ಹಿಡ್ಕೊಂಡ ಪ್ರತಿ ವಿಧಾನಸೌಧದ ಕಂಬ ಕಂಬ ಅಡ್ಡಾಡಿ ಗುಡಿಗೆ ದಾಖಲೆ ಸಂಗ್ರಹ ಮಾಡ್ತಾನೆ. ದಾಖಲೆ ಸಂಗ್ರಹ ಮಾಡಿದ ತಕ್ಷಣ ಸಾರ್ವಜನಿಕರ ತೆರಿಗೆ ಹಣ ಹೆಂಗೆ ಲೂಟಿ ಮಾಡಾಕತ್ತೀರಿ? ರಾಜ್ಯದ ಶಾಸಕ ಮಂತ್ರಿಗಳೇ, ಏನು ನಿಮ್ಮ ಐಷಾರಾಮಿ ಜೀವನ, ಏನು ನಿಮ್ಮ Windsor Manor hotel, Capital hotel, ದೊಡ್ಡ ದೊಡ್ಡ ಐಷಾರಾಮಿ 3 ಸ್ಟಾರ್ 5 ಸ್ಟಾರ್ ಹೋಟೆಲ್ದಿಂದ ಒಂದೊಂದು ಹೊತ್ತಿನ ಊಟಕ್ಕೆ 6-6 ಸಾವಿರ ರೂಪಾಯಿ ಸುಳ್ಳು ಕಳ್ಳ ಬಿಲ್ಲುಗಳನ್ನು ಹಾಕಿ ಇವತ್ತು ಏನು ಬಡವರ ತೆರಿಗೆ ಹಣ ಲೂಟಿ ಮಾಡಾಕತ್ತೀರಿ ಅನ್ನೋದು ದಾಖಲೆ ಸಮೇತ ಬಿಡುಗಡೆ ಮಾಡ್ಯಾನ. ಅದರ ಪ್ರತಿ ನಮಗೆ ಕೊಟ್ಟಾನೆ. ಭೀಮಶಿ ಗಡಾದ ಹೋರಾಟ ಕೇಳ್ದಂದ್ರೆ ರಾಜ್ಯ ನಡಗತೈತಿ. ಯಾಕೆ ನಡಗ್ತೈತಿ? ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಾರ, ಭ್ರಷ್ಟರನ್ನು ಹೆಂಗೆ ಜೈಲಿಗೆ ಕಳಿಸಬೇಕು, ಭ್ರಷ್ಟರನ್ನು ಯಾವ ರೀತಿ ಮೂಗದಾನ ಹಾಕಿ ಕಡಿವಾಣ ಹಾಕಬೇಕು ಅನ್ನೋದ ರೈಲ್ವೆಗೆ ಸ್ಲೀಪರ್ದಾಗ ಹೋಗ್ಕಣ್ರಿ ಪಾಪ. ಎರಡು ಖಾರದ ರೊಟ್ಟಿ ಬ್ಯಾಳಿ ಖಾರ ಬ್ಯಾಳಿ ತಗೊಂಡ ರೈಲ್ವೆದಾಗ ಹೋದಂದ್ರೆ ವಿಧಾನಸೌಧದಾಗ ಭೀಮಶಿ ಗಡಾದ ಬಂದ ತಕ್ಷಣ ಪೊಲೀಸರು ವಿಚಾರ ಮಾಡ್ತಾರೆ, ಬಂದು ಯಪ್ಪ ಪೆಡಂಬೂತ ಮತ್ತೇನು ತೆಗದಾನೆ ಅಂಬಾಲ, ಯಾರ್ಯಾರ ಹಗರನ್ನ ತೆಗಿತಾನ ಸಂಜೆ ತಕ ಗೊತ್ತಿಲ್ಲ. ಆದ್ರೆ ಪೂರಕ ದಾಖಲೆ ಸಮೇತ ನಿಗದಿತ ಅವಧಿಯೊಳಗೆ ಆ ದಾಖಲೆ ಸಂಗ್ರಹ ಮಾಡಿ ಇವತ್ತು ರಾಜ್ಯದ ತೆರಿಗೆ ಹಣವನ್ನು ಯಾವ ರೀತಿ ಶಾಸಕ ಮಂತ್ರಿಗಳು ಲೂಟಿ ಮಾಡಾಕತ್ತಾರ ಅನ್ನೋದು ದಾಖಲೆ ತೋರ್ಸಾಕತ್ತ ನೋಡ್ರಿ. ವಿಡಿಯೋದಾಗ ಏನು ಮಾತಾಡ್ಯಾನ. ಮತ್ತೊಂದು ಭಾಳ ಮಹತ್ವದ ಸುದ್ದಿ ಇದ್ರ ಜೊತೆ ಹೇಳ್ತಾನೆ. ಪ್ರವಾಹ ಬಂದ ಮನಿಗಳ ಕಳ್ಕೊಂಡಾರ, ಎಷ್ಟೋ ಮಂದಿ ಬೀದಿಗೆ ಬಿದ್ದಾರ, ಅನ್ನ ಆಹಾರ ಇಲ್ಲ, ಪಾತ್ರೆ ಪಗಡೆ ಹರಿದೋಗ್ಯಾವ, ತಿನ್ನಾಕ ಗಂಜಿಲ್ಲ. ಆದ್ರೆ 6,000ದ ಒಂದು ಒಪ್ಪತ್ತಿನ ಊಟ ಮಾಡ್ತಾನೆ ಶಾಸಕ ಅಂದ್ರ ರೀ. ಅದೇ 6,000 ರೂಪಾಯಿದಾಗ 2 ತಿಂಗಳದ ರೇಷನ್ ತುಂಬಿ ತನ್ನ ಬಡ ಮಕ್ಕಳ ಪೌಷ್ಟಿಕ ಆಹಾರದ ಕೊರತೆಯಿಂದಲೂ ಸಹಿತ ಜೀವನ ಸಾಗಿಸ್ತಾನ. ಏನು ಒಂದು ಹಸಿ ತಪ್ಪಲ ಪಲ್ಲೆ, ಅನ್ನ ಸಾರು ಮತ್ತು ಸರ್ಕಾರ ಕೊಟ್ಟಂಥ ಅಕ್ಕಿ ಕುದಿಸಿ ಇವತ್ತು ಜೀವನ ನಡೆಸುವಂಥ ಕರುಣಾಜನಕ ಪರಿಸ್ಥಿತಿ ಪ್ರತಿ ಕ್ಷೇತ್ರದ ಶಾಸಕರಲ್ಲಿಯೂ ಇಂಥ ಜನ ಇರುವಾಗ ನೀವು ಯಾಕೆ 6-6 ಸಾವಿರದ ರೂಪಾಯಿದು ಊಟ ಮಾಡ್ತೀರಿಪ್ಪ? ಏನು ನಿಮ್ಮದು ಏನು 6,000 ರೂಪಾಯಿದು ಊಟ?
ಇದನ್ನು ತಿಳ್ಕೊಬೇಕು ಶಾಸಕ ಮಹಾಶಯ. ನಾನು 50 ರೂಪಾಯಿದಾಗೂ ಅನ್ನ ಸಾರ ಊಟ ಮಾಡ್ತೇನೆ, ತೆರಿಗೆ ಹಣವನ್ನು ಖರ್ಚು ಮಾಡೋಕೆ ಆಸ್ಪದ ಕೊಡೋದಿಲ್ಲ ಅನ್ನುವ ಏಕೈಕ ಶಾಸಕ ಯಾವ ಅದಾನೇನ್ರಿ 224 ಕರ್ನಾಟಕ ರಾಜ್ಯದ ಶಾಸಕರಾಗ? ಕೆಲವರು ಶಾಸಕರದಾರ ಊಟ ತಪ್ಪಿಸಿ ಬಿಡ್ತಾರೆ, ಮನೆಗೆ ಹೋಗಿ ಊಟ ಮಾಡ್ತಾರೆ. ಕೆಲವರು ಊಟಕ್ಕೆ ನಂಬರ್ ಹಚ್ತಾರೆ. TA DA ತೊಗೊಳಾಗ, ಅವ್ರ ಪಗಾರ ಭತ್ಯೆ ಹೆಚ್ಚು ಮಾಡ್ಕೊಳ್ಳುವಾಗ ಯಾವುದೇ ಆವಾಗ ಜಾತಿ ಮತ್ತು ಪಕ್ಷ ಭೇದ ಮರಿತಾರೆ, ಗಬಕನ ಕೈ ಎಬ್ಬಿಸ್ತಾರೆ ಸಭಾಧ್ಯಕ್ಷರ ಮುಂದೆ. ಯಾಕಂದ್ರೆ ಭತ್ಯೆ ದಬ ಸಿಗ್ತಾವೆ, ನಾಳೆ ಮಾಜಿ ಆದಮೇಲೆ ಪೆನ್ಷನ್ ಸಿಗ್ತೈತೆ, ವೈದ್ಯಕೀಯ ಸೌಲಭ್ಯ ಉಚಿತ, ರೈಲ್ವೆ ಉಚಿತ, ಬಸ್ ಉಚಿತ, ವಿಮಾನ ಉಚಿತ, ಹೋಟೆಲ್ ಉಚಿತ, ಇರಾಕ ಮಲಗಾಕ ಎಲ್ಲ ತಿನ್ನಾಕ ಕುಡಿಯಾಕ ಎಲ್ಲ ಉಚಿತ. ಹಂಗಾದ್ರೆ ಒಂದು ರಾಜಭವನದಾಗ ಒಂದು ಉದಾಹರಣೆ ಲಿಖಿತ ಸಮೇತ ಭೀಮಶಿ ಗಡಾದ ದಾಖಲೆ ಬಿಡುಗಡೆ ಮಾಡ್ತಾನಂದ್ರೆ, ರಾಜಭವನದಾಗ ಒಂದು ರಾಜಭವನ ಪ್ರವೇಶ ಮಾಡ್ಬೇಕಾರೆ ಅಪಾಯಿಂಟ್ಮೆಂಟ್ ತೊಗೋಬೇಕಾರೆ ನಿಗದಿತ ಒಂದು ವಾರ ಮುಂಚಿತ ಅರ್ಜಿ ಕೊಡ್ಬೇಕ್ರಿ. ಅದು ದೈನಂದಿನವಾಗಿ 3ರಿಂದ 4, 5ರಿಂದ 6 ಮಂದಿಗೆ ಬಿಡ್ತಾರೆ. ಆದ್ರೆ ಇಲ್ಲಿ 3000 ಮಂದಿ ರಾಜಭವನಕ್ಕೆ ಪ್ರವೇಶ ಮಾಡಿ 56 ಲಕ್ಷ ರೂಪಾಯಿ ಊಟದ ಖರ್ಚು ಹಾಕಿದ್ದು ಇದು ಒಂದು ಪ್ರಮುಖ ದಾಖಲೆ. ಸರ್ಕಾರ ಭ್ರಷ್ಟ ವ್ಯವಸ್ಥೆಯಲ್ಲಿ ಹೆಂಗೆ ಮುಳುಗೈತ್ ಅನ್ನೋದು ಭೀಮಶಿ ಗಡಾದ ದಾಖಲೆ ಸಮೇತ ತೋರ್ಸಾಕತ್ತಾನ ನೋಡ್ರಿ. ಇವತ್ತು ವಿಂಡ್ಸರ್ ಮ್ಯಾನರ್ ಹೋಟೆಲ್ದಾಗ ITC 12 lakh ರೂಪಾಯಿ, 2014ರಾಗ ಸ್ವಾತಂತ್ರ್ಯ ದಿನಾಚರಣೆ ಖರ್ಚು. ಸ್ವಾತಂತ್ರ್ಯ ದಿನಾಚರಣೆ ಖರ್ಚು ಸಲುವಾಗಿ ಮಂತ್ರಿ ಮಹೋದಯರು ಲಕ್ಷಾಂತರ ರೂಪಾಯಿ ಇವರು ಭತ್ತೆ ಪಗಾರ ತಗೊಂಡ್ರು ಸಹಿತ ಸ್ವಾತಂತ್ರ್ಯ ದಿನಾಚರಣೆದಾಗೂ ಬೋಗಸ್ ಖರ್ಚಾಗಿ ತಿನ್ನಾಕ ಮಜಾ ಮಾಡಾಕತ್ತಾರಲ್ರಿ. ಏನಿದು ಧ್ವಜ, ರಾಷ್ಟ್ರ ಧ್ವಜ, ಅದರ ಕೆಳಗೆ ಏನು ಮಜಾ ಕೇಳ್ತಾನ ಭೀಮಶಿ ಗಡಾದ. ಭೀಮಶಿ ಗಡಾದ್ ಪ್ರತಿಯೊಂದು ದಾಖಲೆ ಬಿಡುಗಡೆ ಮಾಡಕತ್ತಾನ. 125 ಜನ ಸ್ವಚ್ಛ ಭಾರತ ಸಭೆಗೆ ಹಾಜರಾದಾಗ ತಾಜ್ ವೆಸ್ಟ್ ಎಂಡ್ ಹೋಟೆಲ್ದಾಗ 5 ಲಕ್ಷ ರೂಪಾಯಿ ಬಿಲ್ ಹಾಕ್ತಾರ್ರಿ. 125 ಮಂದಿಗೆ 5 ಲಕ್ಷ ರೂಪಾಯಿ ಊಟ ಅಂದ್ರೆ ನಾವು 50,000 ಮಂದಿಗೆ ಊಟ ಹಾಕ್ತೀವಿ ಬರ್ರಿ ನಮ್ಮ ಗ್ರಾಮೀಣ ಪ್ರದೇಶದಾಗ. ಹೊಟ್ಟೆ ತುಂಬ ಉಣಿಸ್ತೇವೆ, ಚಲೋ ಚಲೋ ಕಾಯಿಪಲ್ಯ ಮಾಡಿ. ಆದ್ರೆ 5 ಲಕ್ಷ ರೂಪಾಯಿ 125 ಮಂದಿಗೆ ಯಾವ ರೀತಿ ಆತಿಥ್ಯ ಇರಬೇಕು? ಗೋಡಂಬಿ, ಬದಾಮ, ಮನುಕ, ಡ್ರೈ ಫ್ರೂಟ, ಹಣ್ಣು, ಹಂಪಲ, ಮಾಂಸ, ಮೀನ, ಭಕ್ಷ್ಯ ಭೋಜನಗಳ ಭರ್ಜರಿ ಭೋಜನ ಮಾಡಾಕತ್ತಾರ. ಯಾರ ಹಣದಾಗ ಮಾಡಾಕತ್ತಾರ? ಗಂಜಿ ಇಲ್ಲದ ಒಪ್ಪತ್ತಿನಿಂದ ಸಾಯಾಕತ್ತಾರ ಜನ, ನಿರುದ್ಯೋಗದಿಂದ ಬಳಲಾಕತ್ತಾರ. ಕೂಲಿಕಾರ ಇವತ್ತು 300 ರೂಪಾಯಿ ಸಲುವಾಗಿ ಹೋರಾಟ ಮಾಡಾಕತ್ತಾನ. ತನ್ನ ಮಕ್ಕಳಿಗೆ ಉಚಿತವಾದ ಆರೋಗ್ಯ ಇಲ್ಲ, ಉಚಿತ ಶಿಕ್ಷಣ ಇಲ್ಲ, ಉಚಿತ ಕರೆಂಟ್ ಇಲ್ಲ, ಉಚಿತ ನೀರಿಲ್ಲ, ಪ್ರತಿಯೊಂದಕ್ಕೂ ದುಡ್ಡು ಕೊಡುವಂಥ ಪರಿಸ್ಥಿತಿ ಬಂದಾಗ ಈ ಭೀಮಶಿ ಗಡಾದ ರಾಜ್ಯದ ಜನತೆಗೆ ಒಂದು ವಿನಂತಿ ಮಾಡ್ತಾನ, ಇನ್ನು ಎದ್ದೇಳ್ರಿಪ್ಪ, 2 ದಿವಸ ಇನ್ನ ಮಲಗಾಕತ್ತೀರಿ ಜಿಟ್ಟಿ ಪುಡಿ ಹೊಡ್ಕೊಂಡ, ಇನ್ನು ನಾವು ಸುಂದಾಗತ್ತೋ 1000 2000 ರೂಪಾಯಿ ತಗೊಂಡ 2 ಕ್ವಾರ್ಟರ್ ಸೆರೆ, 2 ಅಂಡ ಕರಿ, 1 ಚಿಕನ್ ನಮ್ಮ ಬೆಲೆ ಆಗೈತಿ 2000 ರೂಪಾಯಿದಾಗ. ಇದನ್ನೆಲ್ಲ ತಿಲಾಂಜಲಿ ಕೊಡ್ರಿ, ಶಡ್ ಹೊಡೀರಿ, ಹೊರಗೆ ಬರ್ರಿ, ಮತದಾನ ಕಡ್ಡಾಯ ಆಗಿ ಹಾಕ್ರಿ. ನಿಜವಾದ ವ್ಯಕ್ತಿ ಯಾವ್ದಾನ ಅವಂಗ ಓಟ್ ಹಾಕ್ರಿ, ಅವ ನಮ್ಮ ಜನಪ್ರತಿನಿಧಿ ಇರಬೇಕು, ನಮ್ಮ ಕೂಗನ್ನ ವಿಧಾನಸೌಧದಾಗ ಎಬಸಬೇಕು. ಇಲ್ದಿದ್ರ ಅವನ ಪಂಗನಾಮ ಹಾಕುವಂಥ ಮತದಾನದ ಅಸ್ತ್ರ ಕೊಟ್ಟಾರ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾನ ಬಸವರ ಗುಡಾದ ಭೀಮಸಿ, ಗಡಾದ ಭೀಮಸಿಯ ಪ್ರತಿ ಮಾತಿನಾಗ ಅರ್ಥ ಐತಿ. ಭೀಮಸಿ ಗಡಾದ ಪ್ರತಿಯೊಂದು ದಾಖಲೆ ಸಮೇತ ಮಾತಾಡ್ತಾನ. ಮಾಹಿತಿ ಹಕ್ಕಿನ ಹೋರಾಟಗಾರ, ರಾಜ್ಯದಾಗ ಸಂಚಲನ ಮೂಡಿಸ್ಯಾನ. ಮತ್ತೊಂದು ಉದಾಹರಣೆ ಹೇಳ್ತೀನಿ. 14ನೇ ಆರ್ಥಿಕ ಆಯೋಗದ ಅಧ್ಯಕ್ಷರ ಸದಸ್ಯರ ರಾಜ್ಯಕ್ಕೆ ಭೇಟಿ ಕೊಡ್ತಾರ್ರಿ. ರಾಜ್ಯಕ್ಕೆ ಆರ್ಥಿಕ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರು ಭೇಟಿ ಕೊಡ್ತಾರೆ. ಆ ಭೇಟಿ ಕೊಟ್ಟ ತಕ್ಷಣ ಅತಿಥಿ ಸತ್ಕಾರ ರಾಜಭವನದಾಗ ಎಷ್ಟು ಖರ್ಚಾಕೈತೆ ಹೇಳ್ರಿ? 21,72,000 ರೂಪಾಯಿ. ಎಷ್ಟು ಸದಸ್ಯರಿದ್ರಿ ಪಾ? 7ರಿಂದ 11 ಇರ್ಬೇಕು ಭಾಳ ಆದ್ರೆ. 21 ಲಕ್ಷ ರೂಪಾಯಿ ಊಟ ಮತ್ತು ವಸತಿ ಇವರಿಗೆ ಉಚಿತ ಇರ್ತೈತಿ. ಎಂತೆಂಥ ಕುಮಾರ ಕೃಪಾ ಅತಿಥಿಗರು ಅದಾವ, ಬಾಲಬ್ರೂಹಿ ಅತಿಥಿಗರು ಅದಾವ ಕರ್ನಾಟಕ ಸರ್ಕಾರದ್ದು, ಎಲ್ಲ ಫ್ರೀ. ಕೋಟ್ಯಾಂತರ ರೂಪಾಯಿ ಅಲ್ಲಿ ಡೈಲಿ ದೈನಂದಿನವಾಗಿ ಮೇಂಟೆನೆನ್ಸ್ ಖರ್ಚು ಮಾಡಾಕತ್ತಾರ. ಲೂಟಿ ಒಂದು ಬೆಡ್ಶೀಟ್ ಚೇಂಜ್ ಮಾಡ್ರೆ 100 ಬೆಡ್ಶೀಟ್ ಖರ್ಚು ಹಾಕ್ತಾರ. ತೆಲಿದಿಂಬ ಗಾದಿ ಫರ್ನಿಚರ್ಗಳಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಹಾಕ್ತಾರ. ಇವೆಲ್ಲ ಪ್ರತಿಯೊಂದು ದಾಖಲೆ ಊಟದ ತೆಗ್ದಾನ. ಇನ್ನು ಪ್ರತಿಯೊಂದು ಚಲನವಲನದ ದಾಖಲೆ ತೆಗ್ಯಾಕ ಭೀಮಸಿ ಗಡಾದ ಹೊಂಟಾನ. 7 ಕೋಟಿ ಜನಸಂಖ್ಯೆ ತೆರಿಗೆ ಹಣ ಹೆಂಗ ಲೂಟಿ ಮಾಡಾಕತ್ತಾರ. ಪ್ರಜ್ಞಾವಂತ ಮತದಾರ ಭೀಮಸಿ ಗಡಾದ ಕೊಟ್ಟಂತ ಎಚ್ಚರಿಕೆ ಮಾತುಗಳನ್ನ ಕೇಳ್ತೀರಿ. ಏನು ಭೀಮಸಿ ಗಡಾದ ಹಂಗೆ ಹೇಳ್ತಾನೆ ಬಿಡ್ರಿ ಅಂತ ಅನ್ಬ್ಯಾಡ್ರಿ. ಇದ್ರಾಗ ಅರ್ಥ ಐತಿ, ಇದ್ರಾಗ ಮಹತ್ವ ಐತಿ. ನಮ್ಮನ್ನು ಹೆಂಗೆ ಶೋಷಣೆ ಮಾಡಾಕತ್ತಾರ, ನಮ್ಮನ್ನು ಹೆಂಗೆ ಲೂಟಿ ಮಾಡಾಕತ್ತಾರ. ಇವತ್ತು ಶಾಸಕ ಮಹೋದಯರು ರಾಜ ಮಹಾರಾಜರ ದರ್ಬಾರ ಮಾಡಾಕತ್ತಾರ. ಏನು ರತ್ನ ಗಂಬಳಿ ಹಾಸಾಕತ್ತಾರ, ಏನು ಸಲೂಟು ಹೊಡಿತಾರ ಅವ್ರಿಗೆ. ಯಾಕೆ ಹೊಡಿತಾರ? ತೆರಿಗೆ ಹಣ ಯಾರದ್ರಿ? ನಮ್ಮದಲ್ರಿ. ನಾವು ಬೆವರು ದುಡಿಸಿದ್ದ ಪ್ರತಿಯೊಂದು ಒಂದು ಕಡ್ಡಿ ಪಟಿಗೆ ತೊಗೊಂಡ್ರು ನಾವು ಟ್ಯಾಕ್ಸ್ ತುಂಬೇಕು. 10 ರೂಪಾಯಿದು ಒಂದು ಸಾಬಣ ತೊಗೊಂಡ್ರು ಟ್ಯಾಕ್ಸ್ ತುಂಬೇಕು. 10 ರೂಪಾಯಿದು ಒಂದು ಲೈಟ್ ತೊಗೊಂಬಂದ್ರೂ ಟ್ಯಾಕ್ಸ್ ತುಂಬೇಕು. ಕುಡಿಯಾಕ ಒಂದು ಬಿಸಿಲೇರಿ ಬಾಟ್ಲಿ ತೊಗೊಂಡ್ರು ಸಹಿತ 7-8 ರೂಪಾಯಿ ಟ್ಯಾಕ್ಸ್ ತುಂಬೇಕು. ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಟ್ಯಾಕ್ಸ್ ಟ್ಯಾಕ್ಸ್ದಿಂದ ನಮ್ಮನ್ನು ಶೋಷಣೆ ಮಾಡಿ ಎಲ್ಲ ನುಣ್ಣಂಗೆ ನಮ್ಮನ್ನು ಬಳಸಾಕತ್ತಾರ. ಆದ್ರೆ ನಾವು ಇನ್ನೂ ಎಷ್ಟು ದಿನ ಹಿಂಗೆ ಸುಮ್ಕೊಂಡುದ್ರಿ? ಭೀಮಸಿ ಗಡಾದಂದು ಇದೊಂದು ಯಕ್ಷ ಪ್ರಶ್ನೆ ನೋಡ್ರಿ. ಮತ್ತೊಂದು ಮಾತು ಹೇಳ್ತಾನೆ, ರಾಜ್ಯಪಾಲರ ರಾಜಭವನಕ್ಕೆ ಭೇಟಿಯಾಗ 3000 ಮಂದಿದ ಊಟದ ಖರ್ಚು ಹಾಕ್ತಾರೆ. 5 ಮಂದಿಗೆ ಅಲ್ಲಿ ಪ್ರವೇಶ ಇರ್ತೈತಿ ಅಂದ್ರೆ 3000 ಮಂದಿದ ಊಟದ್ದೇನು ಬೋಗಸ್ ಖರ್ಚು ಹಾಕ್ಯಾರೇನ್ರಿ? ಇದೊಂದು ಯಕ್ಷ ಪ್ರಶ್ನೆ, ಪ್ರಶ್ನಾರ್ಥಕ ಚಿಹ್ನೆ ಐತಿ. ಇದಕ್ಕೂ ಉತ್ತರ ಸಿಗುವತ್ತು. ಕೆಲವು ಮಾಹಿತಿ ಕೊಡಾಕ ತಯಾರಿಲ್ಲ, ಎಡ್ತಾಗ ಸಾತಾರ ಭೀಮಸಿ ಗಡಾದಾಗ. ಆದರೂ ಛಲ ಬಿಡದ ತ್ರಿವಿಕ್ರಮನಂತೆ ಅವನ ಗುಡಿಯಾನ. ಇವತ್ತು ಈ ವಿಡಿಯೋ ವಿಧಾನಸೌಧ ಮತ್ತು ವಿಧಾನ ಪರಿಷತ್ತಿನ ಪ್ರತಿ ಮೂಲೆ ಮೂಲೆಯಲ್ಲಿಯೂ ಸಹಿತ ಈ ವಿಡಿಯೋ ಪ್ರಜ್ವಲಿಸಬೇಕು, ಪ್ರತಿಧ್ವನಿಸಬೇಕು. ಸನ್ಮಾನ್ಯ ಸಭಾಧ್ಯಕ್ಷರೇ, ಇದರ ಬಗ್ಗೆ ಒಂದು ಯಾವುದಾದ್ರೂ ಒಂದು ಅವಕಾಶ ಕೊಡ್ತೀರಾ? ಟೈಮ್ ಇದ್ದರೆ ನಿಮಗೆ ಇವತ್ತು. ಯಾವುದೇ ಒಬ್ಬ ಶಾಸಕ ಪ್ರಶ್ನೆ ಅಂತೂ ಎಬ್ಸೋದಿಲ್ಲ ಬಿಡ್ರಿ. ಯಾಕಂದ್ರೆ ಅವ್ರ ಹಗರನ್ನ ಅವ್ರು ಯಾಕೆ ತಕ್ಕೋತಾರೆ? ಅತಿಥಿ ಸತ್ಕಾರ, ಗೋಡಂಬಿ ಕಾಜು ಬದಾಮ ನಾವು ತಿನ್ನಾಕತ್ತೀವಿ ಅಂತ ಹೇಳ್ತಾರೇನ್ರಿ ಯಾರೇ? ಹೋಗ್ತೇವ್ರಿ ಅಧಿವೇಶನ, ನಿಮ್ಮದ ಒದರಾಕ ಹೋಗೀವಿ, ನಿಮ್ಮ ಪರಿಹಾರ ಸಲುವಾಗಿ ಹೋಗಿದ್ವಿ, ಅಲ್ಲಿ ಏನು ಪ್ರಶ್ನೆನ ಕೇಳೋದಿಲ್ಲ ರೀ. ಬಂದ್ಕೊಳ್ಳಿ ಹೇಳ್ತಾರೆ, ನಿಮ್ಮ ಮನೆಗಳು ಸ್ಯಾಂಕ್ಷನ್ ಮಾಡ್ಕೊಂಬಂದವ್ರಿ, ನಿಮ್ಮ ಮನೆಗಳು ಹಾಕವು, ನಿಮಗೆಲ್ಲ ವ್ಯವಸ್ಥೆ ಮಾಡಕ್ಕೆ ಹೇಳೀನಿ, ಪ್ರತಿಯೊಂದು ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ಸಲುವಾಗಿನ ವಿಶೇಷ ಚರ್ಚೆ ಆತು ಅಂತೇಳಿ. ಯಾಕೆ ನಮಗೆ ಗೊತ್ತಾಗೋದಿಲ್ಲನ್ರಿ? ಲೈವ್ ಇಟ್ಟಾರೆಲ್ಲ ಏನೇನು ಯಾವ ಪ್ರಶ್ನೆ ಯಾವ ಕೇಳ್ತಾನೆ, ಯಾವ ಸದಸ್ಯ ಏನು ಕೇಳ್ತಾನೆ ಅನ್ನೋದು ಪ್ರತಿಯೊಂದು ಇಂಚ್ ಇಂಚ್ ಪಿನ್ ಪಿನ್ ಟು ಮಾಹಿತಿ ಭೀಮಸಿ ಗಡಾದ ಕಲೆಕ್ಟ್ ಮಾಡ್ಯಾನ. ಹಂಗಾದ್ರೆ ಭೀಮಸಿ ಗಡಾದ ಹೋರಾಟ ಮಾಡುತ್ತಿರುವ ಈ ಕಾರ್ಯಕ್ಕೆ ಎಷ್ಟು ಮಂದಿ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ? ಹೆಂಗೆ ದಾಖಲೆ ಬಿಡುಗಡೆ ಮಾಡ್ಯಾನ. ನಾ ಪ್ರತಿಯೊಂದು ಓದ್ಕೋತ ಹೋದ್ರೆ ಒಂದು ತಾಸು ಆಕೈತಿ. ಆ ದಾಖಲೆನ ಬಿಟ್ಟು ಬಿಡಾಕತ್ತ ನೋಡ್ರಿ. ಆಮೇಲೆ ಭೀಮಶಿ ಗಡಾದ ಒಂದು 2 ನಿಮಿಷ ಕರ್ನಾಟಕ ರಾಜ್ಯದ ಜನತೆಗೆ ಒಂದು ವಿನಂತಿನೂ ಮಾಡ್ಯಾನ. ಅದೇ ರೀತಿ ಈ ಶಾಸಕ ಮಹಾನ್ ಮಂತ್ರಿಗಳು ಎಸ್ಕಾಟ್ ಮತ್ತು TA DA ಹೆಂಗೆಂಗೆ ತಗೋತಾರ, ಹೆಂಗೆಂಗೆ ಇವ್ರ ಲೂಟಿ ಮಾಡ್ತಾರ ಅನ್ನೋದೇ ಇವತ್ತಿನ ಭೀಮಶಿ ಗಡಾದನ ದಾಖಲೆಯ ಪ್ರಕಾರ ವಿಶೇಷ ವಿಡಿಯೋ ಮತ್ತು ವಿಶೇಷ ಸುದ್ದಿ. ನೀವು No.1 channel like ಮಾಡಿರಿ, ಶೇರ್ ಮಾಡಿರಿ. ಈ ಯತ್ನ ಕಾರ್ಯ ಮಾಡಾಕತ್ತಾನ ಯಾರು ಭೀಮಶಿ ಗಡಾದಾಗ ಸಪೋರ್ಟ್ ಮಾಡ್ತೀರಿ, ಭೀಮಶಿ ಗಡಾದಾಗ ಇನ್ನೂ ಹೆಚ್ಚಿನ ಹೋರಾಟ ಮಾಡೋ ಸಲುವಾಗಿ ಶಕ್ತಿ ತುಂಬ್ತೀರಿ. ಅಪಾರ ಮಹಾನ್ ಬೆಂಬಲಿಗರನ್ನ ಕರ್ನಾಟಕ ರಾಜ್ಯಾದ್ಯಂತ ಭೀಮಶಿ ಗಡಾದ ಹೊಂದ್ಯಾನ. ನಮಗೆ ದೈನಂದಿನವಾಗಿ ವಿಡಿಯೋ ಒಂದು ಭೀಮಶಿ ಗಡಾದ ಹೋತಂದ್ರೆ 1000 ಮಂದಿ ಫೋನ್ ಮಾಡ್ತೀರಿ, ನಂಬರ್ ಕೇಳ್ತೀರಿ. ನಂಬರ್ ತೊಗೊಂಡು ಏನು ಮಾಡ್ತೀರಿ? ನೇರವಾಗಿ ಭೇಟಿ ಆಗ್ರಿ, ವಿಚಾರ ವಿನಿಮಯ ಮಾಡಿರಿ. ನೀವು ಒಂದು ನಿಮ್ಮ ಜಿಲ್ಲಾದಾಗ ನಿಮ್ಮ ಕ್ಷೇತ್ರದಾಗ ವೇದಿಕೆ ಕಲ್ಪಿಸ್ರಿ. ಇದ್ರ ಬಗ್ಗೆ ಮಾಹಿತಿನೂ ಕೊಡಾಕ ತಯಾರದಾನ, ಉಚಿತ ತರಬೇತಿ ಕೊಡಾಕ ತಯಾರದಾನ. ಮಾಹಿತಿ ಹಕ್ಕು ಹೆಂಗೆ ಕೊಡ್ಬೇಕು, ಮಾಹಿತಿ ಹಕ್ಕು ಅರ್ಜಿ ಹೆಂಗೆ ಕೇಳಬೇಕು, ಮಾಹಿತಿ ಹಕ್ಕಿನಾಗ ಏನು ಬರಿಬೇಕು, ಯಾವ ರೀತಿ ಮಾಹಿತಿ ಹಕ್ಕು ಅರ್ಜಿ ಸಲ್ಲಿಸಬೇಕು ಅನ್ನೋದು ವಿವರವಾಗಿ ಕೊಡ್ತಾನೆ. ಕೆಲವರು ಅಂಜಿಕೆ ಹಾಕೋ ಸಲುವಾಗಿ, ಬ್ಲ್ಯಾಕ್ ಮೇಲ್ ಮಾಡೋ ಸಲುವಾಗಿ, ಹೆದರ್ಸೋ ಸಲುವಾಗಿ ಮಾಹಿತಿ ಹಕ್ಕಿನಾಗ ಅರ್ಜಿ ಹಾಕಿ 10-20 ಸಾವಿರ ರೂಪಾಯಿ ವಸೂಲಿ ಮಾಡೋರು ಸಹಿತ ಸೊಂಗ ಹಾಕೊಂಡು ತಿರ್ಗಾಡಕತ್ತಾರ. ಇಂಥವ್ರಿಗೆಲ್ಲ ಚೀಮಾರಿ ಹಾಕೋ ಸಲುವಾಗಿ, ಮಾಹಿತಿ ಹಕ್ಕದ ಮಹತ್ವ ಹೇಳೋ ಸಲುವಾಗಿ ಇವತ್ತು ಭೀಮಶಿ ಗಡಾದ್ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ ತಯಾರಾಗಿ ನಿಂತಾನ ಅಂದಮೇಲೆ ಅವಂಗ ಸಪೋರ್ಟ್ ಮಾಡಬೇಕಲ್ರಿ. ಪ್ರತಿ 224 ಕ್ಷೇತ್ರದ ಶಾಸಕ ಮತ್ತು ಅಲ್ಲಿಯ ಜನತೆ ಈ ವಿಡಿಯೋ ನೋಡ್ರಿ, ಏನು ಈ ಥರಾಗ ಅರ್ಥ ಐತಿ, ಭೀಮಶಿ ಗಡಾದಾಗ ಯಾವ ರೀತಿ ಸಪೋರ್ಟ್ ಮಾಡ್ತೀರಿ. ಮಾಹಿತಿ ಹಕ್ಕು ಹೋರಾಟಗಾರ ಸಾಮಾಜಿಕವಾಗಿ ಕೆಲಸ ಮಾಡಾಕತ್ತಾನ, ತನ್ನ ಕೈಲೇ ದುಡ್ಡು ಖರ್ಚು ಮಾಡಿ ರೈಲ್ವೇಗೆ ಹೋಗಾನ, ರೈಲ್ವೇಗೆ ಬರ್ತಾನ, ಐಷಾರಾಮಿ ಜೀವನಕ್ಕೆ ಮಾರ ಹೋಗಿಲ್ಲ. ಕೊಳ್ಳಾಗ ಒಂದು ಟಾವೆಲ್ ಹಾಕೊಂಡು ಬ್ಯಾಗ್ ಹಿಡ್ಕೊಂಡು ನಡ್ದಂದ್ರೆ, ಪೆನ್ನ ಹಿಡ್ಕೊಂಡು ಕೂತಂದ್ರೆ ಅಟಮ್ ಬಾಂಬ್. ಯಾರು ಈ ಭೀಮಶಿ ಗಡಾದ್? ಸಂಪೂರ್ಣ ವಿವರ ನೋಡ್ರಿ. ಮತ್ತೆ ಬೇರೆ ಸುದ್ದಿ, ಕಡಕ ಸುದ್ದಿ ಅವ್ನ್ ಕಾಕ ಬರ್ತಾನ. No.1 channel follow ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಅವ್ನು ಬರ್ತಾನ್ರಿಪ್ಪ. ನಮಸ್ಕಾರ.
ಆಗಿದೆ ಅಂದ್ರೆ 2004ರಿಂದ 2021ರ ಅವಧಿಯಲ್ಲಿ ಆಗಿರ್ತಕ್ಕಂಥ ಸರ್ಕಾರಗಳಲ್ಲಿನ ಮಾನ್ಯ ಮುಖ್ಯಮಂತ್ರಿಗಳ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಒಟ್ಟು 48,36,616 ರೂಪಾಯಿಗಳನ್ನು, ಅದರಂತೆ ಅದೇ ಸಮಯದಲ್ಲಿ ಅವರ ಸಂಪುಟ ಸಹೋದ್ಯೋಗಿಗಳ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ 59,09,725 ರೂಪಾಯಿಗಳು. ಒಟ್ಟು ಪ್ರಮಾಣ ವಚನ ಸ್ವೀಕಾರಗಳ ಈ ಸಮಾರಂಭಕ್ಕಾಗಿಯೇ 1,07,46,000 ರೂಪಾಯಿಗಳನ್ನು ರಾಜ್ಯ ಸರ್ಕಾರದ ಖಜಾನೆಯಿಂದ ವೆಚ್ಚ ಮಾಡಿರ್ತಕ್ಕಂಥ ಅಂಶವು ಮಾಹಿತಿ ಹಕ್ಕಿನಿಂದ ಬೆಳಕಿಗೆ ಬಂದಿದೆ. ಮತ್ತು 2013ರಿಂದ 2022ರ ಅವಧಿಯಲ್ಲಿ ಏನು ರಾಜ್ಯಕ್ಕೆ ಆಗಮಿಸ್ತಕ್ಕಂಥ ಹೊರ ರಾಜ್ಯದ ಅಥವಾ ಹೊರದೇಶದ ಗಣ್ಯಮಾನ್ಯರುಗಳಿಗೆ ಹಾಗೂ ಮಾನ್ಯ VIPಗಳ ಒಂದು ಅತಿಥಿ ಸತ್ಕಾರಕ್ಕಾಗಿ ರಾಜ್ಯದ ಖಜಾನೆಯಿಂದ ಸುಮಾರು 3,17,60,000 ರೂಪಾಯಿಗಳನ್ನು ಅವರ ಊಟೋಪಚಾರಕ್ಕಾಗಿ ವೆಚ್ಚ ಮಾಡಿದ ಅಂಶವೂ ಕೂಡ ಇವತ್ತು ಮಾಹಿತಿ ಹಕ್ಕಿನಿಂದ ಬೆಳಕಿಗೆ ಬಂದಿದೆ. ಇಲ್ಲೇ ಅತ್ಯಂತವಾಗಿ ಗಮನಿಸಬೇಕಾದ ಅಂಶವೆಂದರೆ, ಹೊರ ರಾಜ್ಯಗಳಿಂದ ಬರ್ತಕ್ಕಂಥ ಅತಿಥಿಗಳಿಗೆ ಸತ್ಕಾರ ಮಾಡೋದು, ಅವರಿಗೆ ಅತಿಥಿ ಉಪಚಾರ ಮಾಡೋದು ಸತ್ ಸಂಪ್ರದಾಯವಾಗಿದೆ. ಇದಕ್ಕಾಗಿ ಒಂದು ರಾಜ್ಯ ಶಿಷ್ಟಾಚಾರ ಇಲಾಖೆ ಅಂತ ಇರ್ತದೆ. ಆ ಶಿಷ್ಟಾಚಾರ ಇಲಾಖೆಯು ಗೌರವಾನ್ವಿತ ರಾಜ್ಯಪಾಲರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇಲೆ ಈ ಒಂದು ಅತಿಥಿ ಸತ್ಕಾರದ ಉಸ್ತುವಾರಿಯನ್ನು ವಹಿಸಿರ್ತತಿ. ಆದರೆ ಒಂದು ಏನಪ್ಪ ಪ್ರಶ್ನೆ ಅಂದರೆ, ಈ ಅಧಿಕಾರಿಗಳು ನೀರಿನಂತೆ ಹಣವನ್ನು ಖರ್ಚು ಮಾಡಿ ಒಂದು ದುಂದು ವೆಚ್ಚವನ್ನು ಮಾಡಿದ್ದು ಭಾಳ ಒಂದು ಖೇದದ ಸಂಗತಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಕೆಲವು ಪ್ರಮುಖ ಅಂಶಗಳನ್ನು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ ಅಂದರೆ, ಈ ರಾಜಭವನದಲ್ಲಿ ಪ್ರತಿ ರಾಜ್ಯೋತ್ಸವದ ಸಮಯಗಳಲ್ಲಿ ಏನು ಒಂದು ಅತಿಥಿ ಸತ್ಕಾರವನ್ನು ಮಾಡ್ತಾರೆ. ಆ ಅತಿಥಿ ಸತ್ಕಾರಗಳಿಗಾಗಿ ಸುಮಾರು 54,97,800 ರೂಪಾಯಿಗಳನ್ನು ವೆಚ್ಚ ಮಾಡಲಾಗಿದೆ. ಅದರಂತೆ ಒಂದು ಏನಾಗ್ತದಂದರೆ, ಒಂದು ಸಭೆ ನಡೀತದೆ. ಯಾವ ತಾರೀಕು ಅಂದರೆ 30-11-2020ರಂದು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಒಂದು ಸಭೆ ನಡೀತಿದೆ. ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ 75 ಸದಸ್ಯರುಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಹಾಜರಿರ್ತಕ್ಕಂಥ 75 ಸದಸ್ಯರುಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಏರ್ಪಡಿಸಲಾದ ಒಂದು ಹೈಟಿ ವ್ಯವಸ್ಥೆ ಮತ್ತು ಔತಣಕೂಟಕ್ಕೆ, ಅದು ಒಂದೇ ಸಲ, ಅದಕ್ಕೆ 4,60,000 ರೂಪಾಯಿಗಳನ್ನು ವೆಚ್ಚ ಮಾಡಲಾಗಿದೆ. ಇದನ್ನು ಗಮನಿಸಿದಾಗ ತಲಾ 6,136 ರೂಪಾಯಿ ಒಂದು ಊಟಕ್ಕೆ 6,100 ರೂಪಾಯಿ 136 ರೂಪಾಯಿಗಳ ವೆಚ್ಚ ಮಾಡಿದ್ದು ಈ ರಾಜ್ಯದ ಜನರು ಹುಬ್ಬೇರಿಸುವಂತೆ ಮಾಡಿದೆ. ಅದಲ್ಲದೆ ದಿನಾಂಕ 23-10-2013ರಂದು 14ನೇ ಆರ್ಥಿಕ ಆಯೋಗದ ಸದಸ್ಯರು ಬೆಂಗಳೂರಿಗೆ ಭೇಟಿ ಕೊಟ್ಟಿರ್ತಾರೆ. ಆ ಭೇಟಿಯ ಸಂದರ್ಭದಲ್ಲಿ ಅವರ ಒಂದು ಅತಿಥಿ ಸತ್ಕಾರಕ್ಕಾಗಿ 21,72,556 ರೂಪಾಯಿಗಳನ್ನು ವೆಚ್ಚ ಮಾಡಲಾಗಿದೆ. ಒಟ್ಟಾರೆಯಾಗಿ ಇದನ್ನೆಲ್ಲ ಗಮನಿಸಿದಾಗ ಈ ರಾಜ್ಯದ ಬಡ ಜನರು ರಾಜ್ಯದ ಅಭಿವೃದ್ಧಿಗಾಗಿ ತೆರಿಗೆ ರೂಪದಲ್ಲಿ ಕಟ್ಟಿದ ಹಣವನ್ನು ನಮ್ಮ ಸರ್ಕಾರದ ಅಧಿಕಾರಿಗಳು ಈ ರೀತಿ ನೀರಿನಂತೆ ಪೋಲು ಮಾಡೋದು ಸರಿಯೇ ಅನ್ನೋದು ಒಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಅಲ್ಲದೆ ಏನಾಗಿದೆ ಅಂದ್ರೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆಯಂತೆ ಅಧಿಕಾರಿಗಳು ಹಣ ಖರ್ಚು ಮಾಡ್ತಿದ್ದಾರೆ.
ಇವತ್ತೇನು ಮಾಡ್ತಾವ ಅಂದ್ರೆ ಸರ್ಕಾರಗಳು ಕೇವಲ ಮಾಧ್ಯಮಗಳಲ್ಲಿ ಮಾತ್ರ ಹೇಳಿಕೆಯನ್ನು ಕೊಡ್ತಾವೆ, ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಿದೆ ಅಂತೇಳಿ. ಆದ್ದರಿಂದ ಈಗಲಾದರೂ ಕೂಡ ಸರ್ಕಾರ ಇಂಥ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕೋದನ್ನು ಕೇವಲ ಮಾಧ್ಯಮದಲ್ಲಿ ಮಾತ್ರ ಮಾಡಬಾರ್ದು, ಇದನ್ನು ಕಾರ್ಯಾಚರಣೆ ತರಬೇಕಂತೇಳಿ ಒಂದು ಸಾರ್ವಜನಿಕರ ವಿನಂತಿಯಾಗಿದೆ. ಅದಲ್ಲದೆ ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೌರವಾನ್ವಿತ ರಾಜ್ಯಪಾಲರಿಗೆ ಕೂಡ ಒಂದು ಪ್ರಶ್ನೆಯನ್ನು ಜನರು ಮಾಡ್ತಾರೆ. ನೀವು ಸರ್ಕಾರ ದುಡ್ಡದಲ್ಲಿ ಈ ರೀತಿ ದುಂದು ವೆಚ್ಚ ಮಾಡಿ ಅತಿಥಿ ಸತ್ಕಾರ ಮಾಡ್ತೀರಿ, ಈ ರಾಜ್ಯದ ಅಭಿವೃದ್ಧಿಗಾಗಿ ಕಟ್ಟಿದಂಥ ತೆರಿಗೆ ಹಣದಲ್ಲಿ ತಾವು ವೇತನ ಭತ್ಯೆಗಳನ್ನು ಪಡಿತೀರಿ, ನೀವು ನಿಮ್ಮ ಸ್ವಂತ ಜೇಬಿನಿಂದ ಹಾಕಿ ಅತಿಥಿ ಸತ್ಕಾರ ಮಾಡೋದಾಗಿದ್ದರೆ ಈ ರೀತಿ ದುಂದು ವೆಚ್ಚ ಮಾಡ್ತಿದ್ರೆ ಅಂತ ಕೂಡ ಇವತ್ತು ರಾಜ್ಯದ ಜನ ಅವರನ್ನು ಪ್ರಶ್ನಿಸುವಂತಾಗಿದೆ. ಆದ್ದರಿಂದ ಸರ್ಕಾರ ಇನ್ನು ಮುಂದಾದರೂ ಈ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಲು ಕಠಿಣ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ರಾಜ್ಯದ ಜನರ ಪರವಾಗಿ ವಿನಂತಿಸ್ತಾ ಇದ್ದೀನಿ. ಭೀಮಪ್ಪ ಗಡ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.